ಎಲ್ಲರಿಗೂ ನಮಸ್ಕಾರ. ಈ ದಿನ ಆವನಿ ರಾಮಲಿಂಗೇಶ್ವರ ಜಾತ್ರೆಯ ಅಂಗವಾಗಿ ನಮ್ಮ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನ ಹಾಗೂ ಮಠದ ಟ್ರಸ್ಟು ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನಿಸಿದ್ದಾರೆ. ನಮಗೆ ಈ ಆಹ್ವಾನ ಕೊಟ್ಟ ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಪರವಾಗಿ ನಾನು ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ. ಹಾಗೆ ನಾನು ಬೆಳಗ್ಗೆನೇ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ತುಂಬ ಭಕ್ತಾದಿಗಳು ಬರ್ತಾರಂತ ನನಗೆ ಗೊತ್ತಿತ್ತು. ಆದರೂ ಈ ಕಾ ನನಗೆ ತುಂಬ ಎಮರ್ಜೆನ್ಸಿ ಕೆಲಸ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಮುಂದಿನ ವರ್ಷ ನಾನು ಬೆಳಗ್ಗೆನೇ ಬರ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು, ಕ್ಷಮಿಸಬೇಕು. ಆದಿಜಾಂಬವಂತ ಮೊಟ್ಟ ಮೊದಲು ಪೂಜೆ ಈ ಸುಮಾರು ಇಪ್ಪತ್ತು ದಿನಗಳ ಕಾಲ ಇದು ಈ ಜಾತ್ರೆ ನಡೆಯುತ್ತೆ. ಮೊದಲು ಪೂಜೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈ ಆದಿಜಾಂಬವಂತ ಯಾರಂತಂದರೆ ರಾಮಾಯಣದಲ್ಲಿ ರಾಮನಿಗೆ ಮತ್ತು ಆಂಜನೇಯನಿಗೆ ಅಂದರೆ ಬೋಧನೆ ಮಾಡೋರು, ಅಂದರೆ ಅವ್ರಿಗೆ ಸಜೆಷನ್ ಕೊಡುವಂಥವ್ರು. ಏನು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಅವ್ರಿಗೆ ಜ್ಞಾನವನ್ನು ಡೆವಲಪ್ಮೆಂಟ್ ಮಾಡೋರು, ಸಹಕಾರ ಮಾಡೋರು, ಪ್ರೇರಣೆ ಮಾಡೋರು. ಒಂದು ಸಲ ಆಂಜನೇಯ ಬಂದು ಸೀತನ್ನ ಲಂಕಾಗೋಗಿ ತಗೊಂಬರ್ಬೇಕಾಗತ್ತೆ. ಆವಾಗ ಅವ್ರಿಗೆ ಏನೂ ಮಾಡೋಕ್ಕಾಗದೆ ಕೂತಿರ್ತಾರೆ ಯಾರು, ಆಂಜನೇಯ. ಅವರಿಗೆ ಸಮುದ್ರವನ್ನು ದಾಟಿ ತರುವ, ಸೀತೆಯನ್ನು ತರುವಂಥ ಶಕ್ತಿ ಇದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಅಂಥ ಶಕ್ತಿ ನಿನ್ನಲ್ಲಿ ಇದೆ ಅಂತ ಗುರುತಿಸಿ ಗುರುತಿಸು ಪ್ರೇರೇಪಣೆ ಮಾಡೋದೇ ಈ ಆದಿಜಾಂಬವಂತ. ಈ ಆದಿಜಾಂಬವಂತ ಸ್ವಾಮಿ ಪ್ರೇರೇಪಣೆ ಮಾಡಿ ಅವ್ರನ್ನ ಸೀತೆಯನ್ನು ತರಕ್ಕೆ ಲಂಕೆ ಕಳಿಸ್ತಾರೆ. ಅದೇ ರೀತಿ ಈ ರಾಮನ್ಗೂ ಅಷ್ಟೇ ಎಲ್ಲ ಸಂದರ್ಭದಲ್ಲೂ ಕೂಡ ಅವರು ಆಳ್ವಿಕೆ ಟೈಮಲ್ಲಿ ಎಲ್ಲ ಸಲಹೆಗಳನ್ನು ಕೊಡುವಂಥವ್ರು ಈ ಆದಿಜಾಂಬವಂತ. ಈ ಆದಿಜಾಂಬವಂತವರು ಹುಟ್ಟು ಅವರು ಬ್ರಾಹ್ಮಣರೆಲ್ಲ ಯಜ್ಞ ಮಾಡ್ತಾರೆ. ಆ ಯಜ್ಞದಿಂದ ಉದಯಿಸಿ ಹುಟ್ಟು ಬರುವಂಥದ್ದು ಆದಿ ಜಾಂಬವಂತಗೆ. ಈ ರೀತಿ ಅವರು ಎಲ್ಲ ರೀತಿ ಸಲಹೆ ಕೊಡ್ತಾರೆ. ತುಂಬ ಜ್ಞಾನಿ ಕೂಡ ಯಾರು ಆದಿಜಾಂಬವಂತವರು. ಇಲ್ಲಿ ಸುತ್ತಮುತ್ತಲು ಮಹಾಭಾರತದಲ್ಲಿ ಈಗ ಸೀತೆ ಬಂದು ಇಲ್ಲಿದ್ದರು. ವಾಲ್ಮೀಕಿ ಆಶ್ರಮ ಟೈಮಲ್ಲಿ ಸೀತೆ ಇಲ್ಲಿದ್ದರು ಅಂತ ಕೂಡ ನಾವು ನಂಬ ನಂಬ್ತಾರೆ. ಲವಕುಶ ಕೂಡ ಇಲ್ಲೇ ಹುಟ್ಟಿದ ಹುಟ್ಟಿದ್ದು ಅಂತ ಹೇಳ್ತಾರೆ. ಇಲ್ಲಿ ಪುರಾಣಗಳು ಕೂಡ ಪುರಾಣಗಳಿದೆ, ಅವರ ಶಿಲ್ಪಿಗಳಿದೆ, ಹಿಸ್ಟ್ರಿ ಕೂಡ ಇದೆ ಇಲ್ಲಿ. ಏನು ಲವಕುಶ ಇಲ್ಲೇ ಹುಟ್ಟಿದ್ದು ಅಂತ. ಅವರು ಇದೇ ರೀತಿ ಎಲ್ಲ ರೀತಿಯೂ ಇದೆ. ಇನ್ನು ಈ ರಾಮಾಯಣ ಕಾಲದಲ್ಲಿ ನಮ್ಮ ಆದಿಜಾಂಬ ಅಂತವ್ರದ್ದು ಪಾತ್ರ ಕೂಡ ತುಂಬ ಅವ್ರಿಗೆ ಸಹಕಾರ ಮಾಡೋದ್ರು ಕೂಡ ತುಂಬ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ನಂಬ್ತಾ ಇದ್ದೀನಿ. ನನ್ನ ಇದು ದೇವಸ್ಥಾನಕ್ಕೆ ಸ್ವಲ್ಪ ಸಹಕಾರ ಮಾಡಿ ಅಂತ, ನನ್ನ ಕೈ ಜೋಡಿಸಿ ಅಂತ ನಮ್ಮ ದೇವಸ್ಥಾನದ ಮತ್ತು ಟ್ರಸ್ಟ್ನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಈ ಸಂದರ್ಭದಲ್ಲಿ ನನಗೆ ನೀವು ಸಜೆಷನ್ ಕೇಳಿದರೆ ಎಲ್ಲ ಕೋರ್ಕೊಂಡಿದ್ದೀರಾ, ನಾನು ನಿಮ್ಮ ಜೊತೆಯಲ್ಲಿರ್ತೀನಿ, ನಿಮಗೂ ನನ್ನ ಸಹಕಾರ ಇರುತ್ತೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಎರಡು ಮಾತುಗಳು ಅವಕಾಶ ಕೊಟ್ಟು ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.